ಕಾಪಾಡಿಕೊಳ್ಳಲು ತಾಯಿ ದರ್ಶನಕ್ಕಾಗಿ ಪಾಷಾ ಅವರೊಟ್ಟಿಗೆ, ನಮ್ಮ ಸಮಾಜ ಸೇವಕರಾದ ಪಾಷಾ ಅವರೊಟ್ಟಿಗೆ ಬಂದಿದ್ದಾರೆ. ಇವರಿಗೆ ಜಿಲ್ಲಾಡಳಿತದ ಅತ್ಯಂತ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸಿದ್ದೇವೆ.
ಬನ್ನಿ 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 ಬನ್ನಿ. ಬನ್ನಿ. ನೋಡಿ, ಯೋಚನೆ ನೋಡಿ. ಮತ್ತೆ ಅದ ಅಡ್ಡ ಬರ್ಬೇಡಿ, ನೀವು ಅಡ್ಡ ಮಾತಾಡಬೇಡಿ, ಬನ್ನಿ ಬೇಕಾರೆ. ಆಯ್ತು.
ಇದು ಮೊದಲನೇ ಸಲ ಅಲ್ಲ, ಬಹಳ ಇಲ್ಲೇ ನಮ್ಮ ಮನೆ ಮುಂದಿನ ಬೀದಿಯಲ್ಲೇ ಇರುವಂತದ್ದು. ನನ್ನ ತಾಯಿಯ ಕೈ ಬೆರಳು ಹಿಡ್ಕೊಂಡು ಬರ್ತಿದ್ದಲ್ಲ, ಆವಾಗಿನಿಂದ ಇದುವರೆಗೂ ಕೂಡ ಬರ್ತಾನೆ ಇದ್ದೀನಿ ನಾನು. ಆದ್ರೆ ಇದುವರೆಗೂ ಕಾಣಿಸ್ಕೊಳ್ತಿರ್ಲಿಲ್ಲ ನಿಮ್ಗಳಿಗೆ, ಈಗ ಕಾಣಿಸ್ಕೊಳ್ತಾ ಇದ್ದೀನಿ ಅಷ್ಟೇ. ವಕೀಲರ ಸಂಘದಿಂದ ಕೂಡ ಇಲ್ಲಿ ದರ್ಶನ ಅರೇಂಜ್ ಮಾಡಿದಾಗ ಅವಾಗಲೂ ಕೂಡ ನಾನು ಬಂದಿದ್ದೀನಿ. ಮತ್ತೆ ಇದು ಒಂದು ಭಾವೈಕ್ಯತೆಯ ಸಂಕೇತ ಕೂಡ ಆಗಿದೆ ಇಲ್ಲಿ. ಏಕೆಂದ್ರೆ ಇಲ್ಲಿ ಬಹಳ ಹಿಂದಿನಿಂದ ನನ್ನ ತಾಯಿಯಿಂದ ಮತ್ತೆ ನಮ್ಮ ಕುಟುಂಬದ ಪೂರ್ವಿಕರಿಂದ ಬಂದಂತಹ ಒಂದು ಗ್ರಹಿಕೆ ಅಂತ ಹೇಳಿದ್ರೆ, ಮುಸ್ಲಿಂ ಸಮುದಾಯದವರಿಗೂ ಕೂಡ ಇಲ್ಲಿ ಹಸೇನ್ ಬಿ ಹುಸೇನ್ ಬಿ ಅಂತ ಹೇಳ್ಬಿಟ್ಟು ಹಾಸನಾಂಬಗೆ ಹೆಸರು ಕೊಟ್ಟಂತ ಪ್ರಸಂಗಗಳನ್ನು ಕೂಡ ನಾನು ನೋಡಿದ್ದೀನಿ. ಆ ಒಂದು ಐತಿಹ್ಯ ಕೂಡ ನನಗೆ ಗೊತ್ತಿದೆ. ಹೀಗಾಗಿ ಇದು ಹಾಸನಾಂಬ ದೇವಿ ಅನ್ನುವಂಥದ್ದು, ಈ ಜಾತ್ರೆ ಅನ್ನುವಂಥದ್ದು, ಇದು ನಮ್ಮೂರ ಹಬ್ಬ. ನಮ್ಮೂರ ಹಬ್ಬದಲ್ಲಿ ನಾವೆಲ್ಲ ಕೂಡ ಬಹಳ ಉತ್ಸಾಹದಿಂದ ನಾನು ಭಾಗವಹಿಸ್ತಾ ಇದ್ದೀನಿ ಇಲ್ಲಿ. ಇದು ಒಂದು ಬಹಳ ಅತ್ಯಂತ ಹೆಚ್ಚಿನ ಭಾವೈಕ್ಯತೆಯ ಸಂಕೇತ, ನೆಮ್ಮದಿಯ ತಾಣ. ಮತ್ತೆ ನಮ್ಮ ಹಾಸನದಲ್ಲಿ ಹಿಂದಿನಿಂದಲೂ ನಡ್ಕೊಂಡು ಬಂದಿರ್ತಕ್ಕಂಥ ಒಂದು ಸ್ನೇಹ, ಪ್ರೀತಿ, ಸಹಬಾಳ್ವೆ ಮತ್ತು ಸಾಮಾಜಿಕ ಸಂಬಂಧಗಳ ಅತ್ಯುತ್ತಮವಾದಂತಹ ಒಂದು ಉದಾಹರಣೆ ಹಾಸನಾಂಬ.
ಹಾ ಹಾ ಹೌದು, ಜಿಲ್ಲಾಡಳಿತದಿಂದ ಈ ಸಾರಿ ಅಂತೂ ಬಹಳ ತುಂಬಾ ಉತ್ತಮವಾದಂತಹ ವ್ಯವಸ್ಥೆ ಆಗಿದೆ. ಮತ್ತೆ ಎಲ್ಲ ದೂರ ದೂರದಿಂದ ಬಂದಂತಹ ಎಲ್ಲ ಜನರಿಗೂ ಕೂಡ ಇಲ್ಲಿ ದರ್ಶನದ ವ್ಯವಸ್ಥೆ ಚೆನ್ನಾಗಿ ಆಗಿದೆ. ಮತ್ತೆ ಅವರುಗಳಲ್ಲಿ ಒಂದು ಗೊಂದಲ ಸೃಷ್ಟಿ ಆಗ್ತಾ ಇಲ್ಲ, ಬಹಳ ಕಾಲ ಕಾಯುವಂತಹ ಪ್ರಮೇಯ ಇಲ್ಲ. ಎಲ್ಲರಿಗೂ ಕೂಡ ಒಂದು ಏನು ಬಹಳ ನೂರಾರು ಸಾವಿರಾರು ಮೈಲಿಗಳ ದೂರದಿಂದ ದೇವಿಯ ದರ್ಶನದ ಆಕಾಂಕ್ಷಿಗಳಾಗಿ ಬರ್ತಾ ಇದ್ದಾರೆ. ಅವ್ರದ್ದೆಲ್ಲ ಮನೋಕಾಮನೆ ಪೂರ್ತ ಆಗ್ತಾ ಇದೆ. ಹೀಗಾಗಿ ಜಿಲ್ಲಾಡಳಿತಕ್ಕೂ ಕೂಡ ವಂದನೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ ನಾನು ಈ ಸಂದರ್ಭದಲ್ಲಿ. ನಮ್ಮ ಜಿಲ್ಲಾ ಸಚಿವರು ಕೃಷ್ಣ ಬೈರೇಗೌಡರು ಮತ್ತು ಜಿಲ್ಲಾಧಿಕಾರಿ ಶ್ರೀಮತಿ ಲತಾಕುಮಾರಿ ಅವರು ಮತ್ತೆ ಅವರ ಇಡೀ ತಂಡ ಮತ್ತೆ ಪೊಲೀಸ್ ಇಲಾಖೆಯವರು ಎಲ್ಲರೂ ಕೂಡ ಒಂದು ಅದ್ಭುತವಾದ ಸಂವೇದನೆಯಿಂದ ಇಲ್ಲಿ ಸೇವೆಯಲ್ಲಿ ತೊಡಗಿಕೊಂಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಮ್ಮ ಹಾಸನದ ಜನತೆಯ ಪರವಾಗಿ ನಾನು ವಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ. ನಂಬಿಕೆ ಮುಸ್ಲಿಂ ಸಮುದಾಯದವರಲ್ಲೂ ಕೂಡ ನನ್ನ ಬಾಲ್ಯದಿಂದ ಇಲ್ಲಿ ಬರ್ತಾ ಇದ್ದಾಗ್ಲೂ ಕೂಡ ನಮ್ಮ ಕುಟುಂಬದ ಎಲ್ಲ ಪೂರ್ವಿಕ ಹೆಣ್ಣು ಮಕ್ಕಳಲ್ಲಿ ಇಲ್ಲಿ ನಂಬಿಕೆ ಇತ್ತು. ಆಗ ಬಹಳ ಜನ ಬರ್ತಿದ್ರು ಮುಸ್ಲಿಮ್ಸ್, ಇಲ್ಲಿಗೆಲ್ಲ ನಡ್ಕೊಳ್ತಾ ಇದ್ರು. ಇವಾಗ ಸ್ವಲ್ಪ ಕಡಿಮೆ ಆಗಿದ್ದಾರೆ, ಮತ್ತೆ ಈಗ ಶುರು ಆಗ್ತಾ ಇದ್ದಾರೆ ಅನ್ಸುತ್ತೆ. ಆಗ ನಮಗೆ ಪರಿಚಯ ಮಾಡಿಸ್ತಾ ಇದ್ದಿದ್ದು ನಮ್ಮ ತಾಯಂದಿರು ಇಲ್ಲಿ ಹಸನ್ ಬಿ ಹುಸೇನ್ ಬಿ ಅಂತ ಹೇಳ್ಬಿಟ್ಟು ಸಕ್ಕರೆ ಊದ್ಗಡ್ಡೆ ಎಲ್ಲ ತಂದು ಅಂತ ಮುಸ್ಲಿಂ ಸಮುದಾಯದ ಪ್ರಕಾರ ಊದಿಸ್ತಾ ಇದ್ರು, ಸಕ್ಕರೆ ಊದ್ಗಡ್ಡೆ ಎಲ್ಲ. ಅದನ್ನ ನಾನು ನೋಡಿದ್ದೀನಿ ಬಾಲ್ಯದಲ್ಲಿ, ಅದು ನೆನಪಾಯ್ತು ನನಗೆ.
ಅವರು ಕೂಡ ಈ ದೇವರಿಗೆ ನಡ್ಕೊಳ್ತಿದ್ರು.
ಹೌದು ಹೌದು.
ಇವಾಗಲೂ ಬರ್ತಾರೆ ಎಲ್ಲ ಮುಸ್ಲಿಂ ಸಮುದಾಯದವರು ಸಹ ಈಗಲೂ.
ಹೌದು, ಬರ್ತಾರೆ. ಅದೇ ಹೇಳ್ತಾ ಇರೋದು, ನಾನು ಕೂಡ ನನ್ನ ತಾಯಿಯ ಕೈ ಬೆರಳನ್ನ ಹಿಡ್ಕೊಂಡು ಬರ್ತಿದ್ದಲ್ಲ, ಅವಾಗ್ಲಿಂದಲೂ ಕೂಡ ಬರ್ತಾ ಇದ್ದೀನಿ ಇಲ್ಲಿಗೆ. ಅಂದ್ರೆ ಅವಾಗ ಸ್ವಲ್ಪ ಅವರ ಗ್ರಹಿಕೆ ನಂಬಿಕೆ ಬೇರೆ ಸ್ವರೂಪದಿತ್ತು. ಆದ್ರೂ ಒಂದು ಭಾವೈಕ್ಯತ ಒಂದು ತಾಣ ಆಗಿದೆ ಇದು ಅಂತ ಹೇಳ್ತೀನಿ.